ನಮಸ್ಕಾರ ವೀಕ್ಷಕರೇ, RJ 32 Kannada ಟಿವಿಯ ನ್ಯೂಸ್ಗೆ ಸ್ವಾಗತ. ನಾನು ರಾಘವೇಂದ್ರ. ಇದೀಗ ಪ್ರಮುಖ ಸುದ್ದಿಗಳಿಗೆ ಹೋಗೋಣ. ಕಲಬುರಗಿ ನಗರದಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಮಾಧ್ಯಮದವರ ಜೊತೆ ಮಾತನಾಡಿ, ಕಲಬುರಗಿಯಲ್ಲಿ ನಡೆಯುತ್ತಿರುವ ಸ್ಯಾಂಡ್ ಮಾಫಿಯಾದ ಬಗ್ಗೆ ಮತ್ತು ಜಿಮ್ಸ್ ಆಸ್ಪತ್ರೆಯಲ್ಲಿನ ವ್ಯವಸ್ಥೆಯ ಬಗ್ಗೆ ಮಾತನಾಡಿ, ಸರ್ಕಾರ ಉತ್ತಮವಾದ ಕೆಲಸ ಮಾಡ್ತಾ ಇದೆ ಅಂತ ತಿಳಿಸಿದ್ದಾರೆ. ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸ್ಯಾಂಡ್ ಮಾಫಿಯಾ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಇಲ್ಲಿಗಲ್ ಸ್ಯಾಂಡ್ ಮಾಫಿಯಾ ಯಾರೇ ಮಾಡಿದರೂ ಕೂಡ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ ನಿಲ್ಲಿಸೋದಿಲ್ಲ, ಗಾಳಿ ಮಾತಿಗೆ ಕಿವಿಗೊಡಬೇಡಿ ಎಂದ ಅವರು, ಬಿಜೆಪಿಯವರು ಹಣದ ಮೇಲೆ ಹಣ ಗಳಿಸುವರು ಎಂದು ಕಿಡಿಕಾರಿದರು. Bureau report, RJ 32 Kannada news, Kalaburagi.
Preparedness ನೋಡಲಿಕ್ಕೆ ನಾನು ಹೋಗ್ಬೇಕಂದಿದ್ದೆ. ಬಟ್ ಡಾಕ್ಟರ್ಸು ಇವತ್ತು ನಿನ್ನೆ ಹಬ್ಬ ಇರೋದ್ರಿಂದ, ಹೋಳಿ ಹಣ್ಣು ಹುಣ್ಣಿಮೆಯ ಪ್ರಯುಕ್ತ ಇವತ್ತೊಂದಿನ ಬೇಡ ಅಂತೇನೋ ರಿಕ್ವೆಸ್ಟ್ ಮಾಡಿದ್ದಾರೆ ಡಾಕ್ಟರ್ಸು. ಹಾಗಾಗಿ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದೀನಿ. ಬಿ ಪ್ರಿಪೇರ್ಡ್ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದೀನಿ. ಅದನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಅಲ್ಲಿ ಚಿಕಿತ್ಸೆಗೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ ಅಂತೇಳಿ ನಿನ್ನಿಬ್ಬರು ಮತ್ತೆ ಮೂರು ಜನ ಡೆತ್ ಆಗಿದ್ದಾರೆ ಸರ್.
ಅಯ್ಯೋ, ಚಿಕಿತ್ಸೆ ಸಿಗದೇನೆ ಡೆತ್ ಆಗೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗೋದಿಲ್ಲ. ಅದೇನು ಕಾರಣ ಇತ್ತು ನಾನು ನೋಡ್ತೀನಿ. ಯಾಕಂದ್ರೆ ನಾನು ನೋಡಿದೆ ಪೇಪರಲ್ಲಿ, ಕೆಲವು ಜನ ಏನೋ ನಮಗೆ TB patient ಇದ್ರು, ಟೈಮ್ಲಿ ಇದು ಆಗಿಲ್ಲ ಅಂತ ಹೇಳಿದ್ದಾರೆ.
ಡಾಕ್ಟರ್ಸ್ ಅವೈಲೇಬಲ್ ಇರಲಿಲ್ಲ ಅಂತ.
ಬಟ್ ಒಂದು ನನ್ನ ಮನವಿ ಏನಿದೆ, ದಯವಿಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ನೀವು ಯಾವ ರೀತಿ ಪರಿಸ್ಥಿತಿ ಇದೆಯಲ್ಲ ನೋಡ್ತಾ ಇದ್ದೀರಿ. This is catering for the poorest of the poor and common man. ಹಾಗಾಗಿ ಅಲ್ಲಿ ಎಲ್ಲ ನೋಡಿ, ಟ್ರಾಮಾ ಸೆಂಟರ್ ಇದ್ದಿದ್ದೆಲ್ಲ ಟ್ರಾಮಾ ಸೆಂಟರ್ ಫಂಕ್ಷನಿಂಗ್ ಆಗ್ತಾ ಇದೆ. ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೂ ಈಗ ಇಮಿಡಿಯೇಟ್ಲಿ ಫಂಕ್ಷನ್ ಆಗ್ತಾ ಇದೆ. ಜಯದೇವ ನಾವು ಸ್ಟ್ರೀಮ್ಲೈನ್ ಮಾಡ್ತಾ ಇದ್ದೀವಿ. ಮತ್ತು ಅದಲ್ಲದೆ ಅಲ್ಲಿ ಏನಾಗಿದೆ, ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಪೇಷಂಟ್ಸ್ ಭಾಳ ದೊಡ್ಡ ಪ್ರಮಾಣದಲ್ಲಿ. ಇವತ್ತು ಎಲ್ಲ ಆಸ್ಪತ್ರೆಗಳನ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಆಸ್ಪತ್ರೆಗಳಲ್ಲಿ OPD, surgeries ಎಲ್ಲ ಇನ್ಕ್ರೀಸ್ ಆಗಿದೆ. ಹಾಗಾಗಿ ಎಲ್ಲ ನಾವು ಈ ರೀತಿ ಘಟನೆ ಆದಾಗ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ.
ಅಲ್ಲ ಸರ್, ಈ ಸ್ಪೆಸಿಫಿಕ್ TB ವಾರ್ಡಲ್ಲಿ ಇರೋದೇ ಎರಡು ಪೇಷಂಟ್, ಎರಡು ಪೇಷಂಟ್ ಡೆತ್ ಆಗಿರೋದು ಒಂದೇ ಒಂದು ಗಂಟೆ ಅವರಲ್ಲಿ. ಆಮೇಲೆ ನಿಮ್ಗೆ ಹೇಳ್ಬಿಡ್ತೀನಿ, ಅಲ್ಲಿ ಡಾಕ್ಟರ್ ಕರೆಯಕ್ ಹೋದ್ರ ಒಬ್ರು ಡಾಕ್ಟರ್ ರೋಜಾ ಬಿಡಕ್ ಹೋಗ್ಯಾರ ಅಂತ ಹೇಳ್ತಾರ, ಇನ್ನೊಬ್ರಿಗೆ ಕೇಳಿದ್ರ ಮೊಬೈಲ್ ಅಲ್ಲಿ ಬಿಜಿ ಆಗ್ತಾರ, ರೋಗಿಗಳ ಹತ್ರ ಬಂದು ಚಾರ್ಜರ್ ಕೇಳ್ತಾರ ಅಂತಾರ. ಇನ್ನೇನ್ ಸರ್, ಕರೆದ್ರೆ ಯಾರೋ ಒಬ್ರು ಇದು ಮಾಡಕ್ ರೆಡಿ ಇಲ್ಲ. ಮೊಬೈಲ್ ಅಲ್ಲಿ ಚಾರ್ಜಿಂಗ್ ಅವ್ರ ಹತ್ರನೇ ಬಂದು ಕೇಳ್ತಾರೆ.
ಬೆಡ್ಗಳು ನೋಡ್ರಿ ನೀವು ಒಂದ್ಸರಿ, ನೀವು ಹೋಗತ್ರಿ ಹಂಗೆ ವಿಸಿಟ್ ಮಾಡ್ತೀರಿ. ಪೂರ್ತಿ ಹರಿದಿದ್ದ ಬೆಡ್ಗಳು ಸರ್, ಅದ್ರ ಮೇಲೆ ಅವರು ತಂದಿದ್ದ ಬೆಡ್ಶೀಟ್ಗಳು ಹಾಕ್ತಾರೆ.
ಈಗ ನಿಮ್ಗೆ ಮಾಹಿತಿ ಇದೆಯೋ ಗೊತ್ತಿಲ್ಲ.
ನಾನೇ
ಈಗ ನಾವು ಓಲ್ಡ್ ಹಾಸ್ಪಿಟ್ಲಿಂದ ಹೊಸ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ.
ಬಾಡಿನ ಮೋರ್ಚರಿಲಿ ಇಟ್ಟಿರ್ತಾರೆ. ಒಂದು ದಿನ ಮಗು ಇರುತ್ತೆ, ಹಸಿಗೂಸು. ಹಸಿಗೂಸನ್ನ ICU ಅಲ್ಲಿ ಇಡಲ್ಲ ಅವರು, ಹೊರಗಡೆ ರೋಡಲ್ಲಿ ಕೂಡಿಸಿರ್ತಾರೆ. DHO ಕೇಳಿದ್ರೆ ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಹುಷಾರಾಗಿ ಅಂತ ಹೇಳ್ತಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಕೇಳಿದ್ರೆ ಅವರು ಕೂಡ ಅದೇ ಹೇಳ್ತಾರೆ, ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದ್ರೆ ವಾಸ್ತವದಲ್ಲಿ ಹೋಗು ಆಸ್ಪತ್ರೆ ಹೊರಗಡೆ ಕೂತ್ಕೊಂಡಿತ್ತು ಅದು.
ಅಲ್ಲಲ್ಲ.
ಆ ತರ ಈ ತರ ನೆಗ್ಲಿಜೆನ್ಸಿ ಆದ್ರೆ ಯಾವ ರೀತಿ?
ಒಂದು ನಿಮಿಷ, you are mistaken.
All one day patient, they don't need ICU.
ಇಲ್ಲ.
Tell you, for as a doctor I'm telling you.
Sir, ICU ಅಂತ ನೀವು ಹಾಸ್ಪಿಟಲ್ ಒಳಗಾದ್ರೂ ಕೂರ್ಸ್ಬೇಕಾಗಿತ್ತು ಸರ್ ಅವರು.
ಏನಾಗೋಯ್ತು? ಅಲ್ಲಲ್ಲ.
ಅದು ಕೂಡ ಮಾಡಿರಲ್ಲ ಅವರು.
ಡೆಲಿವರಿ ಆದಮೇಲೆ ಮಗು ಯೂಶಲಿ ಏನಿರ್ತದೆ, ಹಾಸ್ಪಿಟ್ಲಲ್ಲಾದರೆ ವಾರ್ಡಲ್ಲಿ ಇರ್ತದೆ, ಇಲ್ಲ ಅಂತಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರೋದು. ಫ್ಯಾಮಿಲಿ ಮೆಂಬರ್ಸಿಗೆ ಹ್ಯಾಂಡ್ ಓವರ್ ಮಾಡೋದು ಮಗು. ಯಾಕಂದರೆ nowadays it's very important, safety issues ಎಲ್ಲ ಇರುತ್ತೆ. ಹಾಗಾಗಿ ಮಗು 100% ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರ್ತದೆ. ಹಾಗಾಗಿ ಅವು ಇದೇನೋ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಡೆತ್ ಆದಾಗ ಅವರು ಫ್ಯಾಮಿಲಿ ಮೆಂಬರ್ಸು ಪಾಪ ಅವರು ಏನೋ ತಮ್ಮ ಇದರಲ್ಲಿ ಮಗು ತೊಗೊಂಡು ಹೊರಗೆ ಹೋಗಿರ್ಬೋದು ಅಷ್ಟೇ ವಿನಃ ಇದರಲ್ಲಿ ಇದೆ. ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ್ದಾರೆ.
ಸರ್, ಈಗ ಗೃಹಲಕ್ಷ್ಮಿ ಏನಾದ್ರು 2000ದಿಂದ 1000 ಏನೋ ಕಡಿತ ಮಾಡಬೇಕು ಅಂತ ಚಿಂತನೆ ಅಲ್ಲ, ಇಲ್ಲ, ಚರ್ಚೆ.
ಯಾರು ಹೇಳ್ತಾರೆ? ನೋಡಿ, ದಯವಿಟ್ಟು, this is I am telling with authority, ಯಾವುದೇ ಕಾರಣಕ್ಕೆ ಯಾವುದೇ ಗ್ಯಾರಂಟಿಗಳನ್ನು ಕಮ್ಮಿ ಮಾಡೋದಿಲ್ಲ. This is a commitment this Congress government has given to the people and will stand by that. ಯಾರೇ ಹೇಳಿದ್ರು ಕೂಡ ಅವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬೇಕಂತ ಅಪೋಸಿಷನ್ದವರು ಗೊಂದಲ ಸೃಷ್ಟಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಯಾವುದೇ ಗ್ಯಾರಂಟಿಯನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಕಮ್ಮಿ ಮಾಡಕ್ಕೆ ಹೋಗೋದಿಲ್ಲ. ಎಲ್ಲ 100%.
ಕಂಡೀಷನ್ಸ್ ಏನಾದ್ರು ಅಪ್ಲೈ?
ಏನು ಕಂಡೀಷನ್ ಅಪ್ಲೈ ಮಾಡಲ್ಲ. 100% ನಮ್ಮ commitment, we will stand by the commitment.
ಈ ಗ್ಯಾರಂಟಿ ಅನುಷ್ಠಾನ ಕಮಿಟಿಗಳು ಪಬ್ಲಿಕ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತ ಬಿಜೆಪಿ.
ನೋಡಿ, ಪಬ್ಲಿಕ್ ಟ್ಯಾಕ್ಸ್ ಪೇಯರ್ ಅವ್ರಿಗೇನು ಭಾಳ ದೊಡ್ಡ ಪ್ರಮಾಣದಲ್ಲಿ ಏನು ಇದು ಕೊಡ್ತಾ ಇಲ್ಲ. It's only remuneration. ಯಾಕಂದರೆ see, guarantees are the flagship program of this government. We are spending nearly 52,000 crores. ಹೋದ ವರ್ಷ ನಾವು ಖರ್ಚು ಮಾಡಿದ್ದೀವಿ. ಈ ವರ್ಷ ಪಾಪ ಬಡವರು ಯಾರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ಬಿಟ್ಟು ಹೋಗಬಾರ್ದು ಅನ್ನೋದಕ್ಕೆ ಮಾನಿಟರಿಂಗ್ಗೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಗೆ ಒಂದು ಸ್ಮಾಲ್ ರಿನ್ಯೂಮರೇಷನ್ ಇದೆ. ಅದಕ್ಕೆ ಒಂದು ದೊಡ್ಡ ಇದು ಮಾಡ್ತಾ ಇದ್ದಾರೆ ಇವರು. ಇವರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವರು. ನಾನು ನಿಜ ಹೇಳ್ಬೇಕಂದ್ರೆ, these are the worst kind of hypocrites.